ಕಾರವಾರ ನಗರದಲ್ಲಿ ನೂತನ ಆಂಬ್ಯುಲೆನ್ಸ್ ವಾಹನಕ್ಕೆ ಶಾಸಕರಾದ ಸತೀಶ್ ಸೈಲ್ ಚಾಲನೆ. ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡುವ ಉದ್ದೇಶದಿಂದ ತಾಲೂಕಿಗೆ ನೀಡಲಾಗಿರುವ ವೆಂಟಿಲೇಟರ್ ಸಹಿತ ನೂತನ ಆಂಬ್ಯುಲೆನ್ಸ್ ವಾಹನಕ್ಕೆ ಕಾರವಾರ ನಗರದಲ್ಲಿ ಇಂದು ಸೋಮವಾರ ಸಂಜೆ ಐದು ಗಂಟೆಗೆ ಶಾಸಕರಾದ ಸತೀಶ್ ಸೈಲ್ ಅವರು ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಾರವಾರ ತಾಲೂಕಿನ ನೂರ ಎಂಟು ತುರ್ತು ಸೇವೆ ಆಂಬ್ಯುಲೆನ್ಸ್ ನಿಯಮದಂತೆ ಐದು ವರ್ಷಕ್ಕೆ ಬದಲಿಸಿ ನೀಡಲಾಗಿದೆ. ಜಿಲ್ಲೆಯ ಕಾರವಾರ, ರಾಮನಗುಳಿ, ರಾಮನಗರ, ಗೋಕರ್ಣ, ಬನವಾಸಿ ಹಾಗೂ ಮುರುಡೇಶ್ವರಕ್ಕೆ ಹೊಸ ನೂರ ಎಂಟು ಆಂಬ್ಯುಲೆನ್ಸ್ ವಾಹನಗಳನ್ನು ನೀಡಲಾಗಿದೆ. ಈ ಆಂಬ್ಯುಲೆನ್ಸ್ನಲ್ಲಿ ವೆಂಟಿಲೇಟರ್ ಕೂಡ ಇದ್ದು, ತುರ್ತು ಸಂದರ್ಭದಲ್ಲಿ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಸತೀಶ್ ಸೈಲ್ ಅವರು ತಿಳಿಸಿದರು.
ಹೊಸದಾಗಿ ತಂದಿದ್ದಾರೆ. ಇದಕ್ಕೆ ಇವತ್ತು ಲೋಕಾರ್ಪಣೆಯಿಂದ ಜನರಿಗೆ ಆರೋಗ್ಯ ಕವಚದ ಅಂಡಲ್ಲಿ ಒನ್ not eight ಅಂದರೆ ಈಗ ಓಲ್ಡ್ ವೆಹಿಕಲ್ ನಡ್ಸ್ಲಿಕ್ಕೆ ತಪ್ಪಾಗ್ತದೆ ಅಂತ ಹೊಸ ವೆಹಿಕಲನ್ನು ಆ ಪ್ಲೇಸ್ನಲ್ಲಿ ಕೊಟ್ಟಿದ್ದಾರೆ. ಆ? ಮತ್ತು ಇದರೊಳಗೆ ವಿಶೇಷತೆ ಅಂದರೆ ಈ ಒಂದು ಆ್ಯಂಬ್ಯುಲೆನ್ಸ್ ವೆಂಟಿಲೇಟರ್ ಹೊಂದಂಥ ಆ್ಯಂಬ್ಯುಲೆನ್ಸ್ ಮತ್ತು ಇದರೊಳಗೆ ಸದಾ ಇವರು ಸಹ, ಯಾರು ನರ್ಸ್ಗಳು ಸಹ ಲಭ್ಯ ಇರ್ತಾರೆ. ಇದರಿಂದ ಜನರಿಗೆ ಎಮರ್ಜೆನ್ಸಿ ತುರ್ತು ಏನಾದರೂ ಪ್ರಾಬ್ಲಮ್ ಇದ್ದರೆ, ಬ್ಲೀಡಿಂಗ್ ಅಂಥದ್ದು ಏನಾದ್ರು ಇದ್ದರೆ ತಡೆಗಟ್ಟಲಿಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆ ಇವತ್ತು ನಮ್ಮ ಘನ ಸರ್ಕಾರ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಆಮೇಲೆ ಆರೋಗ್ಯ ಮಂತ್ರಿಗಳಿಗೆ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೇನೆ.
ಫೋಟೋ ಹಾಕಂದ್ರೆ ಮಾಡ್ತಾನೆ ನೋಡು.